ಅತ್ತೆ, ಎಸತಿ ಹೇಳೋದು ನಿಮ್ಗೆ? ಆ, ಯಾಕೆ ಇಲ್ಲಿ ಬಂದು ಕೂತಿದ್ದೀರಾ? ಹೇಳಿವ ನಿಮ್ಗೆ ನಾ ಸೋಫಾ ಮೇಲೆ ಕುತ್ಕೋಬೇಡಿ ಅಂತ. ಬಟ್ಟೆ ಕೈ ಎಲ್ಲ ಗಲೀಜ್ ಮಾಡ್ಕೊಂಡ್ ಬರ್ತೀರಾ, ಹಂಗೆ ಕುತ್ಕೊಂತೀರಾ. ಕ್ಲೀನ್ ಯಾರು, ನಿಮ್ಮ ಅಪ್ಪ ಮಾಡ್ತಾರಾ? ಅಯ್ಯೋ ಬೇವರ್ಸಿ ಮುಂಡೆ, ಆ ನೀನ್ ಯಾವಳ್ನೆ ನಮ್ಮಪ್ಪನ ಬಗ್ಗೆ ಮಾತಾಡೋಳು ನೀನು? ಓ ಬಂದ್ಬಿಟ್ಲು. ಕುತ್ಕೋತೀನಿ ಕಲೆ, ಕುತ್ಕೋತೀನಿ. ನನ್ನ ಮನೆ ಕಲೆ ಇದು, ಎಲ್ ಬೇಕನ್ನ ಕುತ್ಕೋತೀನಿ. ನೀನ್ ಯಾವಳ್ನೆ ಕೇಳೋಕೆ? ಒಂದ್ ಕಾಲ್ ಧೂಳ್ಗೂ ಸಮಯ ಇಲ್ಲ ಕಲೆ ನೀನು. ಓ ಬಂದ್ಬಿಟ್ಲು ದೊಡ್ಡದಾಗಿ ಬಿತ್ರಿ. ಹೋಗ್ ಹೋಗೋದೇನ್ ಕೆಲ್ಸದ ನೋಡೋಗು. ನನ್ ಮುಂದೆ ಬಂದು ಮಾತಾಡಿದ್ರೆ ಏನೇನು ನಾಲ್ಕು ಕೂತಾಕ್ಬಿಡ್ತೀನಿ. ಓ ಇಲ್ಲ, ಇದೆಲ್ಲ ನನ್ನ ಗಂಡ ತಂದಿದ್ದು. ಯಾವುದು ನಿಮ್ಮನೆ? ಇದೆಲ್ಲ ಇದು ನನ್ನ ಗಂಡನ ಮನೆ, ನನ್ನ ಮನೆ. ನನ್ನ ಗಂಡ ತಗೊಂಡ್ಬಂದಿರೋದು ಈ ಸಾಮಾನೆಲ್ಲ. ನೀವೇನೇನು ತಂದಿರೋ ಅದು ಎತ್ಕೊಂಡು ಹೋಗಿ, ಅದೆಲ್ಲಿರ್ಬೇಕು ಇರೋಗಿ. ದೊಡ್ಡದಾಗಿ ಬಂದ್ಬಿಟ್ರು. ಆಕ ಊಟ ಮಾಡಿದ ಕೈನೂ ಸರಿಯಾಗಿ ತೊಳೆಯೋದಿಲ್ಲ. ಎಲ್ಲ ಅರ್ಧಂಬರ್ಧ ತೊಳ್ಕೊಂಡು ತೊಳೆಯೋದು. ಬಂದಿಲ್ಲಿ ಸೋಫಾಗೋ ದಿವಾನ್ ಮೇಲೆ ಕುತ್ಕೊಂಡಾಗ ಅಲ್ಲೇ ಒರೆಸ್ಬಿಡೋದು. ಛೀ, ಎಂತ ಕಿತ್ತೋದ್ ಬುದ್ಧಿ ಕಲ್ತಿದ್ದೀರಾ ನೀವು. ಲವ್ವ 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 ಲವ್ವ, ದೊಡ್ಡವ್ರ ಚಿಕ್ಕವ್ರನ್ನ ಮರ್ಯಾದೆವ ನಿನ್ಗೆ? ಆ ಅತ್ತೆಗೆ ಹೆಂಗ್ ಗೊತ್ತಿದ್ಯಾ ನೀನು? ಓ ಸರಿ ಆಯ್ತು, ದೇವ್ರ ನಿನ್ಗೆ ಒಳ್ಳೆ ಮಾಡೋದಿಲ್ಲ ಕಣ, ಸುಮ್ಕಿರು.
ಏನಾಯ್ತು? ಯಾಕಮ್ಮ ಇಷ್ಟು ಜೋರ ಮಾತಾಡ್ತಾ ಇದ್ಯಾ?
ಬಾಲ ಬಾಲ, ಎಲ್ಲ ಮುಗಿದ್ಮೇಲೆ ಬರ್ತೀಯಲ್ಲೋ ಲಪ್ಪ ನನ್ನ ಮಗನೇ. ಆ ನಿನ್ನ ಹೆಂಡತಿ ದೊಡ್ಡ ಚಿಕ್ಕವ್ರನ್ನ ಮರ್ಯಾದೆ ಇಲ್ದೆ ಪಾರ್ಟಿ ಮಾತಾಡ್ತಾಳ ನನ್ಗೆ. ಕೇಳ್ ಕೇಳಣ, ಯಾಕೆ ನಮ್ಮ ಅವ್ವನ್ ಹಿಂಗ್ ಅಂತಿ ಅಂತ. ರೀ, ನಾನು ಏನು ಮಾಡಿಲ್ಲ ರೀ. ಸುಮ್ಮನೆ ಅತ್ತೆನೇ ನನ್ನ ಮೇಲೆ ಬೈತಾ ಇದಾರೆ ಸುಮ್ಮನೆ. ನಾನು ಯಾಕತ್ತೆ ಅಂತ ಕೇಳಿದ್ರು ಅವ್ರು ಏನ್ ಅಂತ ಏನ್ ಬೈತಾ ಇದಾರೆ ಅಂತಾನೆ ಹೇಳ್ತಾ ಇಲ್ಲ ರೀ. ಸುಮ್ ಸುಮ್ಮನೆ ಬೈತಾ ಇದಾರೆ ಅವಾಗಿಂದ. ಮಾತಿತ್ತಂದ್ರೆ ನನ್ನ ಮನೆ ಇದು, ನಾನು ಹೇಳಿದ ಕೆಲಸ ಮಾಡ್ಕೊಂಡು ಬಿದ್ದಿರು ಬೇವರ್ಸಿ ಬಿತ್ರಿ ಅಂತ ಅಂತವಳು ಇಂಥವಳು ಅಂತ ಏನೇನೋ ಕೆಟ್ಟ ಕೆಟ್ಟಾಗೆಲ್ಲ ಬೈತಾರೆ ರೀ. ನಮ್ಮ ಮನೇಲಿ ಹಿಂಗೆಲ್ಲ ಬೈತಿರ್ಲಿಲ್ಲ ಗೊತ್ತಾ? ನನ್ಗೇನು ಹಣೆ ಬರ ಇವ್ರ ಹತ್ರ ಬೈಸ್ಕೊಳಕ್ಕೆ.
ಏನಮ್ಮ ನೀನು ಒಂದು ಗಳಿಗೆ ಆದ್ರೂ ಮನೇಲಿ ಸುಮ್ಮನಿರ್ತೀಯಾ? ಆ ಏನಮ್ಮ ಇಂಥ ಬುದ್ಧಿ ಎಲ್ಲ ಕಲಿತೀಯ? ಸಣ್ಣ ಸಣ್ಣ ಬುದ್ಧಿ ಕಲ್ತ್ಕೊಂಡು ಹಿಂಗೆ ಆಡ್ತಿಲ್ಲ ನೀನು. ಏನು ಮನುಷ್ಯತ್ವ ಇಲ್ಲ ನಿನಗೆ? ಆ ಅವಳು ಜಾಸ್ತಿಗೂ ಹಂಗೆ ಚಿತ್ರಹಿಂಸೆ ಕೊಡ್ತಿದ್ಲು, ಈಗಾಗಲೇ ಇವಳಿಗೂ ಶುರು ಮಾಡವಳೆ. ಏ ಹೋಗು, ಎತ್ತಗರ ಹೊಂಟೈತೀನಿ, ನಿಮ್ಮ ಜೊತೆ ಇರತ್ಪದು ನಾನು.
ಎಲ್ಲ ಕಳ್ಳ ನನ್ ಮಗನೇ, ಆ ಹಿಂಗ್ ಮಾತಾಡಕ್ ಶುರು ಮಾಡ್ಬಿಟ್ಟಿದ್ಯಾ ನೀನು? ನೋಡವ್ವ, ಯಪಾಟಿ ಚೆ ಬದಲಾಯಿಸ್ಬಿಟ್ಟಿದ್ದಾಳೆ ನನ್ನ ಮಗನ್ನ. ಆ ನೋಡ್ದ ಹೆಂಗ್ ಮಾತಾಡ್ತಾನೆ ಹಿಂಗ್ ನಂಗೆ ತಿರ್ಕೊಂಡು.
ನಾನು ಯಾರು ಬದಲಾಯಿಸಾರು? ಆ ನಾನು ಯಾರು ಬದಲಾಯಿಸಾರು ಅಂತ ನಿನ್ನ ದುರ್ಬುದ್ಧಿನ ನೋಡ್ಬಿಟ್ಟು ನಾನೇ ಬದಲಾಗ್ಬಿಟ್ಟವನಿ. ಓ ಏನ್ ಮಾತಾಡಿ ಒಂದ್ಸಲಿ ಮುಂದಕ್ಕೆ ಏನಿಲ್ಲ. ಏನೋ ಅವಳಿಗೆ ಹಿಂಸೆ ಕೊಟ್ಟಂಗೆ ಇವಳಿಗೂ ಕೊಟ್ಟೆ ನೋಡ್ಕೊ, ನಿನಗೆ ಮಾಡ್ತೀನಿ ಸರಿಯಾಗಿ ಅವಾಗ.
ಕಂಡ ನಿನ್ ಎಂತಿ ಏನಂದ್ಲು, ನಾನು ಏಂತಕ್ ಬೈದೆ ಅಂತ ಏನ ಕೇಳ್ತಿದ್ಯಾ ನೀನು? ಆ ನೋಡ್ದ ಹೆಂಗ್ ಮಾತಾಡ್ತಾನೆ?
ಏನು ಅಂದ್ಬಿಟ್ಲು ನಿನಗೆ? ಆ ಅವಳೇನು ಅನ್ಬಾರ್ದು ಅಂದ್ಬಿಟ್ಲು ಅಂತ ನಿನಗೆ? ಓ ಸರಾಯ್ತು, ಅವ್ರಿವ್ರ ಮೇಲೆ ಬರೀ ಚಾಡಿ ಹೇಳ್ಕೊಂಡೆ ತಿರ್ಗು, ನೋಡ್ಕೋ ಸರಿಯಾಗತ್ತದ ನಿನಗೆ.
ಅಲ್ಲ ಕಂಡ, ಮತ್ತೆ ನನ್ಗೆ ಸೋಫಾ ಮೇಲೆ ಕುತ್ಕೊಬೇಡ ಅಂತ ಇವಳು ಯಾರ್ಲ ಹೇಳುಕೆ? ಓ ಕೈನೆಲ್ಲ ಅರ್ಧಂಬರ್ಧ ತೊಳ್ಬಿಟ್ಟನಂತೆ, ಬಂದು ಸೋಫಾಗ ದಿವಾನ್ಕ ಒರ್ಸ್ಬಿಟ್ಟನಂತೆ. ಏನು ಬಂದು ನೋಡಿದ್ಲಲ್ಲ ಇವಳು ವರ್ಷದಾನ? ನಾನು ವರ್ಷ ಇವಳು ನೋಡಿದ್ಲಲ್ಲ, ಅದಕ್ಕೆ ಬೊಗಳ್ತಾಳೆ ನಿಂತ್ಕೊಂಡಿಲ್ಲಿ.
ಇನ್ನೇನು ಮಾಡಿ ನೀನು ಅದೇ ತಾನೇ ಮಾಡೋದು, ಅದಕ್ಕೆ ಹೇಳ್ತಾಳೆ. ಓ ಯಾರನ್ನ ಮನೆಗೆ ಬಂದಾಗ ಅದಿದ್ ನೋಡಿದಾಗ ಗಲೀಜ್ ಗಲೀಜ್ ಅನ್ಕೊಂಡ್ರಿ ಏನನ್ಸಲ ನನಗೆ ಒಂದ್ಸಲ ಅಸಹ್ಯ ಅಸಹ್ಯ ಅನ್ಸ್ತಾ ಇರ್ತದೆ ಕುತ್ಕೊಂಡು ಸೋಫಾ ಮೇಲೆ ಕುತ್ಕೊಂಡಾಗ. ಓ ಸರಾಯ್ತು, ಯಾಕೆ ಕೈಯೆಲ್ಲ ಸರಿ ತೊಳಿಕೆ ಏನವ ನಿನಗೆ? ಹಾಂ ಯಾಕೆ ಅರ್ಧಂಬರ್ಧ ತೊಳಿಗೆ ಅಂತ ಅರ್ಜೆಂಟ್ ಏನಿದ್ದದು? ಸ್ವೀಟಿ, ಬೇಜಾರು ಮಾಡ್ಕೊಂಬಿಡಮ್ಮ, ಇದೆಲ್ಲ ಇದ್ದಿದ್ದೆ ಅಲ್ವಾ? ನೀನು ನನಗೋಸ್ಕರ ಸಹಿಸ್ಕೋ ಸರಿನಾ? ಸರಿ ನಡಿ, ಸಾಯಂಕಾಲ ಮೇಲೆ ಇದು ನಾನು ಪಾರ್ಟಿಗೆ ಹೋಗ್ತಾ ಇದ್ದೀನಿ. ಸುಮ್ಮನೆ ನೀನು ಯಾಕೆ ಇಲ್ಲಿದ್ದು ಮೂಡ್ ಆಫ್ ಮಾಡ್ಕೊಂತೀಯ? ನನ್ನ ಜೊತೆ ಬಾ, ಜಾಲಿಯಾಗಿರುತ್ತೆ, ಎಂಜಾಯ್ ಮಾಡೋಣ ಸರಿನಾ?
ಸರಿ ರೀ. ಮತ್ತೆ ಮಕ್ಕಳು?
ಕರ್ಕೋ, ಮಕ್ಕಳನ್ನ ಬಿಟ್ಬಿಟ್ಟು ಎಲ್ಲಾದರೂ ಹೋಗೋಕ್ಕಾಗುತ್ತಾ? ಕರ್ಕೋ, ಅವರು ಪಾಪ ಎಂಜಾಯ್ ಮಾಡಲಿ. ಎಲ್ಲ ನನ್ನ ಫ್ರೆಂಡ್ಸ್ ಮಕ್ಕಳೆಲ್ಲ ಬರ್ತಾರೆ, ಅವ್ರ ಜೊತೆ ಎಲ್ಲ ಇದ್ದು ಆಟ ಆಡ್ತಾರೆ, ಓಕೆನಾ?
ರೀ ಅತ್ತೆ.
ಅಯ್ಯೋ ಸುಮ್ಮನಿರು, ನಿಮ್ಮ ಅತ್ತೆನೆಲ್ಲ ಅಲ್ಲಿಗೆಲ್ಲ ಕರ್ಕೊಂಡು ಹೋಗೋಕ್ಕಾಗಲ್ಲ. ನೀನು ಹೋಗಿ ರೆಡಿಯಾಗಿ ಹೋಗು, ಸರಿನಾ? ನಾವು ಬರೋವರೆಗೂ ಇರುತ್ತೆ ಬೇಕಾದ್ರೆ ಮನೆ ಹತ್ರನೇ. ಏನಾದರೂ ತಂದ್ಕೊಟ್ರಾಯ್ತು, ಇಲ್ಲ ಅಡುಗೆ ಮಾಡಿ ಇಟ್ಬಿಡು, ಅದನ್ನೇ ತಿನ್ಕೊಳುತ್ತೆ. ನಾವು ಹೊರಗಡೆ ಹೋಗ್ಬಿಟ್ಟು ಬರೋಣ ನಡಿ.
ಸರಿ ರೀ, ನಾನು ಹೋಗಿ ರೆಡಿಯಾಗಿ ಬರ್ತೀನಿ. ನೋಡ್ದಪ್ಪ, ನೋಡ್ದಾ, ಆ ದೇವರು ಎಂತ ಮಕ್ಕಳನ್ನ ಕೊಟ್ಬಿಟ್ಟ ನನಗೆ. ಯಾರೂ ನನ್ನ ಮಾತು ನಂಬಕ್ಕಿಲ್ವಲ್ಲಪ್ಪ.
ಮುಚ್ಚು ಬಾಯ್ನ. ಓ ಶುರುವಾಯ್ತು ನೀನ ನಿಂದು.
ಎಂಟಿನ ಮಾತು ತಿರ್ಗು ಕರ್ಕೊಯ್ತಿಯಲ್ಲ, ನಾನೇನಪ್ಪ ಮಾಡ್ಬಿಟ್ಟಿದ್ದಾನ ಅಂತದ? ನಾನೇನ್ ಮಾಡ್ಬಿಟ್ಟಿದ್ದಾನು ಅಂತ?
ನಿನ್ ಬಾಯಿ ಸುಮ್ಮನಿರಲ್ವಲ್ಲ, ನೀನೇನೋ ಸುಮ್ಮನಿರ್ತೀಯ, ನಿನ್ನ ಬಾಯಿ ಸುಮ್ಮನಿರಲ್ವಲ್ಲ, ಅದಕ್ಕೆ ಎಲ್ಲೂ ಕರ್ಕೊ ಹೋಗೋದಿಲ್ಲ. ಓ ಇರು ಮನೆ ತವ, ಸುಮ್ಮನೆ ಅಲ್ಲಿ ಬಂದು ಏನು ಮಾಡ್ತೀಯ? ಅಲ್ಲಿ ಬಂದ್ಬಿಟ್ಟು ಅದು ಚೆನ್ನಾಗಿಲ್ಲ, ಇದೇನಿದು, ಹಿಂಗದೆ ಜ್ಯೂಸು, ಹಂಗದೆ ಊಟ ಚೆನ್ನಾಗಿಲ್ಲ, ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ನನ್ನ ಮಾನ ಮರ್ಯಾದೆಲ್ಲ ಕಳಿತೀಯ ನೀನು ಬಂದರೆ ಅಲ್ಲಿ. ಸುಮ್ಮನೆ ಇಲ್ಲೇ ಇರು, ಎಲ್ಲೂ ಬರಬೇಡ.
ಲವ್, ನಿಜವಾಗ್ಲೂ ನೀನ್ ನನ್ನ ಮಗನಪ್ಪ, ನನ್ನ ಮಗನೇ ನೀನು. ಯಾಕಪ್ಪ ಹಿಂಗ ಆಡ್ತಾ ಇದೀಯ? ನನ್ ಕಂಡ್ರೆ ಆಗಲ್ಲ ನಂಗೆ ಆಯ್ತು ಆಡ್ತಾ ಇದೆಯಲ್ಲಪ್ಪ.
ಹಿಂಗೆ ನಿನ್ನ ಮಾತು ನಂಬ್ಕೊಂಡು ನಂಬ್ಕೊಂಡು ನನ್ನ ಚಾಚಿನ ನಾನು ಕಳ್ಕೊಂಡೆ, ನಾನು ಅಷ್ಟು ಇಷ್ಟಪಟ್ಟಿದ್ದೆ ಹೆಂಡ್ತಿನ ನಾನು ಕಳ್ಕೊಂಡೆ, ಏನೋ ಅವ್ವ ಅವ್ವ ಅನ್ಕೊಂಡು. ನಿನ್ನ ದುರ್ಬುದ್ಧಿ ಗೊತ್ತಾಯ್ತಲ್ಲ ನನಗೆ. ಯಾವಾಗ ನನ್ನ ಮಗನ ಬಗ್ಗೆ ನೀನು ಅನಾಥ ಅಂತ ಮಾತಾಡಿದೆ ಅವತ್ತೇ ಬಿಟ್ಬಿಟ್ಟೆ ನಿನ್ನ ಮಾತು ಕೇಳೋದ ನಾನು. ನೀನು ಸತ್ರುವೆ ನೀನು ಏನು ಮಾಡಿದ್ರು ನಾನು ನಂಬುದಿಲ್ಲ, ತಿಳ್ಕೊಬಿಡು. ಏನೋ ಒತ್ತು ಎತ್ತು ಸಾಕೊಳ್ಳಲ್ಲ ಅಂತ ಅಂದ್ಬಿಟ್ಟು ಮನೆ ಮಡಿಕೊಂಡಿದ್ದೀನಿ, ತಿಳ್ಕೊಬಿಡು. ಏನಾನ ತಿರ್ಗಾ ಇವಳ ಜೊತೆಲೂ ನೀನು ಅವತಾರ ಗಿವತಾರ ಆಡ್ದೋ ನೋಡ್ಕೊ, ಆಮೇಲೆ ಏನು ಮಾಡ್ತೀನಿ ಅಂತ.
ಥೂ, ನಿನ್ ಬಾಯಿ ಉಳ ಸರಿಯಾ. ಆ ಒತ್ತು ಗೊತ್ತು ಇಲ್ದ ಅವಳ ಹೆಸ್ರು ಯಾಕತ್ತಿ ಅನ್ನು, ಆ ಸತ್ ಮನ್ಗಿರೋ ಅವಳ ಹೆಸ್ರು ಯಾಕತ್ತಿ ಅಂತ. ಓ ಹೋಯ್ತದೆಲ್ಲ ಕಡ್ದು ಮಾಡ್ವಾಗ ಹೊಂಟೋಗು, ಸುಮ್ಮನೆ ನಮ್ಗೆ ರೇಗತ್ತಿಸ್ಬೇಡ ಮಾತಾಡಿ ಅವಳ ಬಗ್ಗೆ.
ನೀನು ನಿಯತ್ತಿಲ್ದೇನೆ ನಿನಗೆ, ಅವಳು ಮಾಡಿರ್ತಾನೆ ನಿಯತ್ತಾಯ್ತಾ ನಿನಗೆ? ಅದಕ್ಕೆ ಪಾರ್ಟಿ ಮಾತಾಡ್ತೀಯ ನೀನು. ನಿಯತ್ತಿದ್ದಿದ್ರೆ ಹಿಂಗೆ ಮಾತಾಡ್ತಿದ್ದ ನೀನು? ಸ್ವೀಟಿ ಬೇಗ ಬಾ ಅಮ್ಮ, ಮಕ್ಳನ್ನ ಕರ್ಕೊಂಡು ಬೇಗ ಬಾ, ಟೈಮ್ ಆಯ್ತು ಹೋಗೋಣ.
ಅತ್ತೆ ಗೊತ್ತಾಯ್ತಾ ಇವಾಗ್ಲಾದ್ರು? ಹಾಂ, ನಾನು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿದ್ರೆ ಸರಿ ನೀವು, ಇಲ್ಲ ಇನ್ನೂ ಅಚ್ಚುಕಟ್ಟಾಗಿರ್ತೀರಾ. ಅದು ಮೀರು ಏನಾದರೂ ನನ್ನ ಮೇಲೆ ನೀವು ಅಧಿಕಾರ ಚಲಾಯಿಸಕ್ಕೆ ಬಂದರೆ ನೋಡ್ಕೊಡ್ರಿ ನಿಮ್ಮ ಪರಿಸ್ಥಿತಿ ಏನಾಗುತ್ತೆ ಅಂತ. ನಿಮ್ಮ ಮೊದಲನೇ ಸೊಸೆ ಜೊತೆ ಇದ್ದಂಗಲ್ಲ ನನ್ನ ಜೊತೆ, ತಿಳ್ಕೊಬಿಡಿ ಸರಿನಾ? ಗುಡ್ ಬಾಯ್ ಅತ್ತೆ. ನಾಸ್ನಾಗೋಗ ಬೇಬರ್ಸ್ ಮುಂಡೆ ಎಲ್ಲ ಬಿದ್ದು ಸಾಯೋಗ ಸಾಯೋಗ ಇವಳು. ಏನಪ್ಪ ಇವತ್ತು ಮುಸ್ಸಂಜೆ ನಿದ್ದೆ ಬರ್ತದಲ್ಲ, ಥೂ ತರೀಕೆ ಏನಂತ ಅಭ್ಯಾಸನವ ಇದು. ಈ ಪಿಷ್ಟದಲ್ಲಿ ಪಾಟಿ ಹಾಕ್ಳಕ್ಕೆ ನಿದ್ದೆ ಎಲ್ಲ ಬರ್ತದೆ. ತಾಳು ಒಂದ್ಗಳಿಗೆ ಹೋಗತ್ತಗೆ ರೂಮಲ್ಲ ಮನಿಕೋ ಮಾತಾಗೆ ಯಾವ ಮಾನ್ಗೆಟ್ ಮುಂಡೆ ಹೋಗ್ತಾವ ಮಾತಾಡಿದ್ದಾಯ್ತಗೆ ಏನು ಏ ಪಾಟಿ ಮಾತಾಡ್ತಾರೆ. ಹೋಗೋಣ್ಗಳಿಗೆ ಮನಿಕೊಮ್ಮ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ.